ಹಾಯ್ ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ the explenar world. ಸ್ನೇಹಿತರೆ,
ಕೆರಿ
ಇದು ಒಂದು ಹೊಸದಾಗಿ ಮಾಡಿರ್ತಕ್ಕಂಥ ಚಾನಲ್.
ಇದ್ರ ಈ ಊರ ಹೆಸರು ನಮಗೆ ಕರೆಕ್ಟ್ ನೆನಪಿಲ್ಲ.
ದಯವಿಟ್ಟು ನಿಮ್ಮ ಬೆಂಬಲ ನಮಗೆ ಅತ್ಯಗತ್ಯ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಸ್ನೇಹಿತರೆ.
ಹೋಗ್ಲಾಪುರ ಹೋಗ್ಲಾಪುರ ಹೋಬಳಿ ಬರ್ತದೆ ನೋಡಿ ಹೆಂಗೈತೆ ಪಿಚ್ಚಿ
ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಾವು ಮತ್ತು ನಮ್ಮ ಸ್ನೇಹಿತರು ಸಂಡೂರಿನ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ ಸ್ನೇಹಿತರೆ.
ಹೋಗ್ಲಾಪುರ ಕೆರೆ.
See Sanduru In September ಅಂತ ಹೇಳ್ತಾರೆ, ಆದರೆ ನಾವು ಒಂದು ದಿನ ಒಂದು ತಿಂಗಳು ಮುಂಚಿತವಾಗಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ನೋಡ್ರಿ, ಯಾವ ರೀತಿಯಾದ ಪ್ಲೇಸ್ಗಳು ಇದ್ದಾವೆ ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ನಿಮಗೆ ತೋರಿಸಲು ನಾನು ಪ್ರಯತ್ನ ಪಡ್ತೇನೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ನಮ್ಮನ್ನು
ಅಲ್ಲಿ
ಅಲ್ಲ, ಇದಕ್ಕೆ ಹೋಗೈತಿ ವರ್ಲಾಪುರ.
ಬೆಂಬಲಿಸಿ ಅಂತ ಕೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ ಸ್ನೇಹಿತರೆ.
ಹಾ ಹಾ ಅದೇ ಮತ್ತೆ ಹೊರಮಳೆ ಶೇಂಗಾ, ಕಬ್ಬು, ಲೈಟ್ ಆಗಿ ಇದು ಪಕ್ಷಿ ಧಾಮ ಇದ್ದಂಗೆ ಇದು. ಯಾಕಂದ್ರೆ ಇದು ಗಿಡಗಳು ಕಡಿಮೆ ಬೆಳೆದಾವ ಅಷ್ಟೇ. ಸಂತ ಇದು ಆಲದ ಮರ ಐತ್ ನೋಡಲ್ಲಿ ಕಾತತ್ತಲ್ಲ. ಅವಾಗ ನಾವು ಬಂದಿದ್ವಲ್ಲ, ಅವಾಗ ಎಷ್ಟೈತೋ ಇವಾಗೂ ಅಷ್ಟೇ ಐತ ಅದು.
ಈಗ ಅಷ್ಟೇ ಐತೆ.
ಸ್ವಲ್ಪ ಬದಲಾವಣೆ ಸ್ವಲ್ಪ ಇಲ್ಲ ಅದ್ರಾಗ.
ಅಷ್ಟೆಲ್ಲ ಅದು ದೊಡ್ಡದು ಅಲ್ಲೇ ಬೆಳೆದು ಏನ್ ಮಾಡೋದು ಅದು?
ಹಾ, ಇದು ಒಂದು ಹಿಸ್ಟ್ರಿನೇ ಹಿಸ್ಟ್ರಿನೇ ಐತ್ ನೋಡಿ ಇದಕ್ಕ, ಆಲದ ಮರಕ್ಕ.
ನೀರ್ ತೋರ್ಸು, ನೀರ್ ತೋರ್ಸು, ಹುಬ್ಳಿ ಇರೋದು. ಬಿಡೋದು ಅದೇ ಒಂದ್ ಲೆಕ್ಕಕ್ಕೆ.
ಬಾಬಾ ಇಲ್ಲಿ ನೋಡು ಇರೋದು, ಇಲ್ಲಿ ನೋಡು ಇದು ಇರೋದು ಆಲದ ಮರ.
ಕೆರೆ ಗೊತ್ತಾಗ ಒತ್ತಿಗೆ.
ಒತ್ತುವರಿ ಮಾಡಿರೋ. ಹಾ, ಇದೆಲ್ಲ ಅದೇ ಕಬ್ಬು, ಗುಡ್ಡಗಳು, ನೀರುಗಳು.
ಆನೆಕಲ್ ಗುಡ್ಡ
ಆನಿಕಲ್
ಹೌದಾ?
ಹೌದಾ?